ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಪೈನಾಪಲ್ ಕೇಸರಿ ಬಾತ್ನ ತುಂಬ ಈಸಿ ಮೆಥಡಲ್ಲಿ ತುಂಬ ರುಚಿಕರವಾಗಿ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಹಾಗೆ ನಾನು ಒಂದು ಅರ್ಧ ಕಿಲೋ ಆಗುವಷ್ಟು ಪೈನಾಪಲ್ನ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಈ ಒಂದು ಕೇಸರಿ ಬಾತ್ಗೆ ನಾನು ಟುಟಿ ಫುಟಿ ಎಲ್ಲ ಹಾಕ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಬನ್ನಿ. ಹಾಗೆ ಮೊದಲಿಗೆ ಅರ್ಧ ಕಿಲೋ ಆಗುವಷ್ಟು ಪೈನಾಪಲ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಹಾಗೆ ಅರ್ಧ ಕಿಲೋ ರವೆನ ಹಾಕ್ಕೊಳ್ತಿದ್ದೀನಿ. ನಾನು ಮಾಮೂಲಿ ರವೆ ಹಾಕ್ತಾ ಇದ್ದೀನಿ. ಇದು ಉಪ್ಪಿಟ್ಟಿಗೂ ಮಾಡ್ಬೋದು, ಉಪ್ಪಿಟ್ಟು ಮಾಡುವಂಥ ರವೆ ಇದು ನೋಡಿ, ಬಾಂಬೆ ರವೆ. ಹಾಗೆ ನೀವು ಬೇಕಿದ್ರೆ ಇದಕ್ಕೆ ಚಿರೋಟಿ ರವೆನಲ್ಲೂ ಮಾಡ್ಕೋಬೋದು ಕೇಸರಿ ಬಾತು. ಈಗ ಒಂದು ಸ್ವಲ್ಪ ನೀರು ಹಾಕಿ ಪೈನಾಪಲ್ ಚೆನ್ನಾಗಿ ಕುದೀಲಿ. ಆಗ ಪೈನಾಪಲ್ನಲ್ಲಿರುವಂಥ ಫ್ಲೇವರು ಚೆನ್ನಾಗಿ ಬಿಡುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ನೀರು ಬೇಕಂದರೆ ಬಿಸಿಗಿಟ್ಬಿಡಿ, ಯಾಕಂದರೆ ಸಾಕಾಗಿಲ್ಲ ಅಂದರೆ ಬಿಸಿನೀರನ್ನ ನಾವು ಉಪಯೋಗಿಸ್ಕೋಬೋದು. ಹಾಗಾಗಿ ಇದರಲ್ಲಿ ಒಂದು ಸ್ವಲ್ಪ ನೀರನ್ನ ಇಟ್ಟಿದ್ದೀನಿ. ಹಾಗೆ ಪೈನಾಪಲ್ಲು ಕುದಿಯೋಕೆ ಇಟ್ಟಿದ್ದೀನಿ. ಹಾಗೆ ನೋಡ್ಬೋದು, ಸಕ್ಕರೆ ಹಾಗೆ ಏಲಕ್ಕಿನ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಪೈನಾಪಲ್ನ ಕುದಿಯೋಕೆ ಇಟ್ಟಿದ್ದೀವಲ್ಲ, ಅದಕ್ಕೆ ಇದು ನಾನು 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಹಾಗೆ ಸಕ್ಕರೆ ಪುಡಿನ ಹಾಕ್ಕೊತಿದ್ದೀನಿ. ಹಾಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಇದರಲ್ಲೇ ಹಾಕ್ಬಿಡಿ ಸ್ವಲ್ಪ. ಪೈನಾಪಲ್ಲು ಹಾಗೆ ಸಕ್ಕರೆ ಜೊತೆ ಪಾಕದಲ್ಲಿ ಪೈನಾಪಲ್ ಬೇಯುವಾಗ ಪೈನಾಪಲ್ ರುಚಿ ಹೆಚ್ಚಿರುತ್ತೆ. ಪೈನಾಪಲ್ ಸ್ವಲ್ಪ ಸ್ವೀಟ್ ಕಡಿಮೆ ಇದ್ದರೆ ನೀವು ಸಕ್ಕರೆನ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಡಿ. ಸ್ವಲ್ಪ ತುಪ್ಪ ಹಾಕೊಂಡ್ಬಿಡೋಣ. ಹಾಗೆ ತುಪ್ಪದ ಜೊತೆ ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊತಿದ್ದೀನಿ. ಹಾಗೆ ಎಣ್ಣೆ ಹಾಗೆ ತುಪ್ಪ ಎರಡು ಬೆರ್ತಿದೆ, ಬಿಸಿ ಆಗಿದೆ. ಈಗ ದ್ರಾಕ್ಷಿ ಗೋಡಂಬಿನ ಹಾಕೊಂಡ್ಬಿಡೋಣ. ದ್ರಾಕ್ಷಿ ಗೋಡಂಬಿ ಬಣ್ಣ ಚೇಂಜ್ ಆಗಬೇಕಂತ ಏನಿಲ್ಲ, ನಾವು ಇದೇ ಸ್ಟೇಜಲ್ಲಿ ನಾವು ಎತ್ಕೊಂಡಿರುವಂಥ ಅರ್ಧ ಕಿಲೋ ಆಗುವಷ್ಟು ರವೆನ ಹಾಕೊಂಡ್ಬಿಡೋಣ. ಹಾಗೆ ಎಣ್ಣೆ ತುಪ್ಪ ರವೆ ಚೆನ್ನಾಗೆ ಬೆರೆಯೋ ರೀತಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡಿ. ರವೆ ಒಂದು ಸ್ವಲ್ಪ ಚೆನ್ನಾಗೆ ಸಾಫ್ಟ್ ಆಗೋ ತನಕ ರವೆನ ಹುರ್ಕೊಂಬಿಡೋಣ.
ಅದು ಚೆನ್ನಾಗೆ ಇದು ರವೆ ನೋಡ್ಬೋದು, ಚೆನ್ನಾಗೆ ರವೆ ಹಾಗೆ ಎಣ್ಣೆ ತುಪ್ಪ ಚೆನ್ನಾಗಿ ಅಬ್ಸರ್ವ್ ಮಾಡಿದೆ ರವೆನ. ನೋಡಿ, ಚೆನ್ನಾಗಿ ಹುರಿದಿದ್ದೀನಿ, ಘಮನೂ ಚೆನ್ನಾಗಿ ಬರ್ತಿದೆ. ಈ ಸ್ಟೇಜಲ್ಲಿ ಸ್ಟವ್ನ ನಾವು ಆಫ್ ಮಾಡ್ಕೊಂಬಿಡ್ಬೋದು, ಯಾಕಂದರೆ ಇನ್ನೊಂದು ಸ್ವಲ್ಪ ಪೈನಾಪಲ್ ಕುದೀಲಿ ಅಂತ ಹೇಳಿ. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ನೀರನ್ನ ಹಾಕಿ ಮಿಕ್ಸ್ ಮಾಡ್ಬೋದು. ಒಂದು ಸ್ವಲ್ಪ ಪೈನಾಪಲ್ ಕುದೀತಾ ಇದೆಯಲ್ಲ, ಹಾಗಾಗಿ ನಾನು ಸ್ಟವ್ನ ಆಫ್ ಮಾಡಿಬಿಡ್ತೀನಿ. ಮೊದಲೇ ಹಾಕಿದ್ನಲ್ಲ, ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟು ನೀವು ಪೈನಾಪಲ್ಗೆ ಹಾಕ್ಬಿಡಿ. ಆಮೇಲೆ ಒಂದೇ ಸಮ ನಾವು ಎತ್ತಿ ನೀರನ್ನ ಅದರಲ್ಲಿ ಆ್ಯಡ್ ಮಾಡುವಾಗ ಸಕ್ಕರೆ ಚೆನ್ನಾಗೆ ಕರಗಿರುತ್ತೆ, ಇಲ್ಲಾಂದರೆ ಹಾಗಾಗೆ ಸಿಗುತ್ತೆ. ಹಾಗಾಗಿ ಈ ನೀರನ್ನು ಬಿಸಿಯಾಗಿದೆ, ಈ ನೀರನ್ನು ಕುದಿ ಬರಲಿ. ನೀವು ಈ ಪೈನಾಪಲ್ ಸಿರಪ್ ನೋಡ್ಬೋದು, ಚೆನ್ನಾಗಿ ಕುದೀತಾ ಕುದೀತಾ ಕಲರು ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ತುಂಬಾ ಪೈನಾಪಲ್ ಅಂಶ ಎಲ್ಲ, ಪೈನಾಪಲ್ ರಸ ಎಲ್ಲ ಬಿಟ್ಟಿರುತ್ತಲ್ಲ, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಡೈರೆಕ್ಟಾಗಿ ಪೈನಾಪಲ್ನ ಕೇಸರಿ ಬಾತ್ನಲ್ಲಿ ಹಾಕೋದಕ್ಕಿಂತ ಈ ರೀತಿ ಸಿರಪ್ ಮಾಡಿ ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ ಪೈನಾಪಲ್ ಕೇಸರಿ ಬಾತು. ನೋಡಿ, ಈಗ ಸ್ಟವ್ ಆನ್ ಮಾಡಿದ್ದೀನಿ. ಈಗ ನಾವು
ಆನ್ ಮಾಡಿಲ್ಲ.
ಸಿರಪ್ ಮಾಡಿರೋ ಅಂಥ ಪೈನಾಪಲ್ ಸಿರಪ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ.
ನೆಕ್ಸ್ಟ್ ಪೈನಾಪಲ್ ಹಾಕೊಂಡು ಜಾಸ್ತಿ ಇದೆ.
ಹಾಗೆ ಇನ್ನೊಂದು ಸ್ವಲ್ಪ ಬಿಸಿನೀರು ಇಟ್ಟಿದ್ನಲ್ಲ, ಬಿಸಿನೀರನ್ನು ಹಾಕ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಯೆಲ್ಲೋ ಕಲರು ಇದೇ ಬಿಸಿನೀರಿನಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಹಾಗೆ ಈ ಸ್ಟೇಜಲ್ಲಿ ಒಂದು ಸ್ವಲ್ಪ ಸಕ್ಕರೆ ನೋಡ್ಕೊಳ್ಳಿ, ಬೇಕಿದ್ದರೆ ಈಗಲೂ ನೀವು ಹಾಕ್ಕೋಬೋದು ಸಕ್ಕರೆನ. ಹಾಗೆ ಸ್ವಲ್ಪ ಟುಟಿ ಫುಟಿನ ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ, ಇಲ್ಲಾಂದರೆ ತಡ ಹಿಡಿದ್ಬಿಡುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಸಕ್ಕರೆ. ಸಕ್ಕರೆ ಹಾಕ್ಕೊತಾ. ಈಗ ನಾವು ಪುಡಿ ಮಾಡಿ ಮಿಕ್ಕಿದ್ದು ಉಳಿದಿದ್ದಂಥ ಏಲಕ್ಕಿ ಪುಡಿನ ಹಾಕೊಂಬಿಡೋಣ. ನೋಡ್ಬೋದು ಈಗ ನಾನು ಒಂದು 2 ನಿಮಿಷ ಈ ರೀತಿ ಮುಚ್ಚಳ ಮುಚ್ಚಿಟ್ಟಿದ್ದೆ. ಒಂದು ಸ್ವಲ್ಪ ರವೆ ಎಲ್ಲ ಚೆನ್ನಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯೋ ರೀತಿ ಇರುತ್ತಲ್ಲ, ಹಾಗಾಗಿ ಬೆಂದೋಗ್ಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಮುಚ್ಚಳನ ಮುಚ್ಚಿಟ್ಟಿದ್ದೆ. ನೋಡ್ಬೋದು ಪಾತ್ರೆಗೂ ಅಂಟ್ತಾ ಇಲ್ಲ, ಎಷ್ಟು ಕ್ಲಿಯರ್ ಆಗಿದೆ ಅಂತ ಹೇಳಿ. ಕೇಸರಿ ಬಾತ್ ತುಂಬ ಚೆನ್ನಾಗಾಗಿದೆ, ಒಂದು ಸ್ವಲ್ಪನೂ ಗಂಟಿಲ್ಲ. ಈ ರೀತಿ ಎತ್ತಿ ಪ್ಲೇಟಿಗೆ ಹಾಕ್ಬೋದು. ತುಂಬ ಈಸಿಯಾಗೆ ನೀವು ಮಾಡ್ಕೋಬೋದು ಕೇಸರಿ ಬಾತ್ನ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅರ್ಧ ಕಿಲೋ ಕೇಸರಿ ಬಾತು ನನಗೆ ಹತ್ರ ಹತ್ರ 2 ಕೆಜಿಯಷ್ಟು, ಅರ್ಧ ಕಿಲೋ ರವೆನಲ್ಲಿ 2 ಕೆಜಿ ಆಗುವಷ್ಟು ಕೇಸರಿ ಬಾತ್ ಆಗಿದೆ ನೋಡಿ. Pineapple kesari bath ready. Stove off ಮಾಡಿದ್ದೇನೆ. ಈಗ ಸವಿಯಲು ಸಿದ್ಧ. ಒಂದು ಬೌಲಲ್ಲಿ ಹಾಕೋಣ. ಈಗ ಒಂದು ಪ್ಲೇಟಿಗೆ ಹಾಕೋಬಿಡೋಣ. ನೋಡಿ, ಸ್ವಲ್ಪ ಹೋಟ್ಲಲ್ಲಿ ನಮಗೆ ಸಿಗೋ ಥರ ಈ ರೀತಿ ರೌಂಡಾಗಿ ಮಾಡಿಬಿಡೋಣ.
ಫೋಟೋ.
ಬಟ್ಲಲ್ಲಿ ಬೇಡ.